ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಮುಮ್ತಾಜ್. ಬನ್ನಿ ಇವತ್ತಿನ ವಿಡಿಯೋ ನೋಡೋಣ. ಇವತ್ತು ನಾನು ಮ್ಯಾಂಗ್ಳೂರ್ ಸ್ಟೈಲಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ನಮ್ಮ ಮನೆಯಲ್ಲಿ ಅಮ್ಮ ಮತ್ತು ಅಕ್ಕ ಎಲ್ಲ ಮಾಡೋ ಥರ ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟಿ ಆದಂಥ ಒಂದು ಉಪ್ಪಿನಕಾಯಿ. ನೀವು ಈ ಥರ ಮಾಡಿಲ್ಲ ಅಂದರೆ ಒಂದು ಸಲ ನೀವು ಮಾಡಿ ನೋಡಿ. ಈ ಥರ ಉಪ್ಪಿನಕಾಯಿ ಮಾಡೋದಿಲ್ಲ ಅಂದರೆ ಒಂದು ಸಲ ನೀವು ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಲ್ರಿಗೂ ಇಷ್ಟ ಆಗ್ಬೋದು. ತುಂಬಾ ಟೇಸ್ಟಿ ಆದಂಥ ಒಂದು ಉಪ್ಪಿನಕಾಯಿ. ಮತ್ತು ಇದು ಮಾಡಲಿಕ್ಕೂ ಜಾಸ್ತಿ ಕೆಲಸ ಇಲ್ಲ, ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಬನ್ನಿ ನೋಡೋಣ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡೋದಾದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿಕೊಡಿ. ನೋಡಿ, ನಾನು ಇದಕ್ಕೋಸ್ಕರ 1 kg ಮತ್ತು ಸ್ವಲ್ಪ ಜಾಸ್ತಿ ಉಂಟು ಇದರಲ್ಲಿ 4 ಮಾವಿನಕಾಯಿ ತಗೊಂಡಿದ್ದೇನೆ. ಅದು ಫಸ್ಟ್ ಚೆನ್ನಾಗಿ ತೊಳ್ಕೊಂಡು ನೋಡಿ, ಇದು ಒಂದು ಕಾಟನ್ ಬಟ್ಟೆಯಲ್ಲಿ ಅದು ಇದು ಒರೆಸ್ಕೊಳ್ಳಿ. ಯಾಕಂದರೆ ಅದರಲ್ಲಿ ನೀರಿನ ಅಂಶ ಎಲ್ಲ ಇರಬಾರ್ದು. ನೀರಿನ ಅಂಶ ಎಲ್ಲ ಇದ್ದರೆ ಅದು ಉಪ್ಪಿನಕಾಯಿ ಹಾಕಿದ ಮೇಲೆ ನಾವು ಅದು ಬೇಗ ಹಾಳಾಗಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಇದು ನೀರಿನ ಅಂಶ ಇರಬಾರ್ದು. ಚೆನ್ನಾಗಿ ತೊಳ್ಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಕೊಂಡು ಈ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಜಾಸ್ತಿ ದೊಡ್ಡ ಪೀಸಸ್ ಆಗಿ ಬೇಡ, ನಾನು ಇದರಲ್ಲಿ ತೋರಿಸೋ ಅದೇ ಥರ ಕಟ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಮಾವಿನಕಾಯಿ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನಿಮ್ಗೆ ಕಾಣುತ್ತಲ್ಲ ಯಾವ ಥರ ಕಟ್ ಮಾಡಿದ್ದೇನೆ ಅಂತ, ಇದೇ ಥರ ಮಾಡ್ಕೊಳ್ಳಿ. ಆಮೇಲೆ ನೋಡಿ, ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕಬೇಕು. ಉಪ್ಪು ಕಮ್ಮಿ ಆಗಬಾರ್ದು. ಒಂದು 5-6 ಸ್ಪೂನು, ಸಣ್ಣ ಸ್ಪೂನಲ್ಲಿ ಫುಲ್ಲಾಗಿ ಒಂದು 5-6 ಸ್ಪೂನ್ ಆ ಥರ ಎಲ್ಲ ಹಾಕ್ಬೋದು. ಅದು ಕಲ್ಲುಪ್ಪಿದ್ರೆ ಕಲ್ಲುಪ್ಪನ್ನೇ ಹಾಕ್ಕೊಳ್ಳಿ, ಕಲ್ಲುಪ್ಪು ಇಲ್ಲ ಅಂದರೆ ಪುಡಿ ಉಪ್ಪು ಹಾಕಿದ್ರೆ ಆಯಿತು. ನನ್ನ ಕೈಲಿ ಇವಾಗ ಇರಲಿಲ್ಲ, ಅದಕ್ಕೋಸ್ಕರ ಪುಡಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಕಮ್ಮಿ ಆಗಬಾರ್ದು, ಒಂದು 6 ಸ್ಪೂನು 7 ಸ್ಪೂನ್ ಈ ಥರ ಎಲ್ಲ ಹಾಕ್ಬೋದು. ನೋಡ್ಕೊಂಡು ನಿಮ್ಗೆ ಗೊತ್ತಾಗುತ್ತಲ್ಲ, ಉಪ್ಪು ಎಲ್ಲ ಜಾಸ್ತಿ ಬೇಕು. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಮುಚ್ಚಳ ಹಾಕಿಬಿಟ್ಟು ನಾನಿವಾಗ ಒಂದು ದಿನ ಇದು ರೆಸ್ಟ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಒಂದು ದಿನ, 2-3 ದಿನ ಈ ಥರ ಎಲ್ಲ ಇಟ್ಕೋಬೋದು. ನಾನಿವಾಗ ಇವತ್ತು ಉಪ್ಪು ಈ ಥರ ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಡೇನೇ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಒಂದು ದಿನ ರೆಸ್ಟ್ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಇದು ನೆಕ್ಸ್ಟ್ ಡೇ ನಾನು ತೋರಿಸ್ತಾ ಇದ್ದೀನಿ. ಒಂದು ದಿನ ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ಇದರ ನೀರೆಲ್ಲ ಬಂದಿದೆ. ನಾವು ಉಪ್ಪು ಹಾಕಿಬಿಟ್ಟು ಇಟ್ಟಿದ್ದೀವಲ್ಲ, ನೀರೆಲ್ಲ ಬಂದಿದೆ. ಇನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಬೇರೆ ಮಾವಿನಕಾಯಿ ಬೇರೆ ಒಂದು ಜರಡಿಗೆ ಹಾಕಿಬಿಡಿ. ಅದು ಹಾಕಿಬಿಟ್ಟು ಅದರ ನೀರು ಬೇರೆ, ನೀರು ಬೇಕು, ಚೆಲ್ಲಬಾರ್ದು ನೀರು. ಇದೇ ನೀರಲ್ಲಿ, ಇದರಲ್ಲಿ ಇರುವ ನೀರುಂಟಲ್ಲ, ಅದೇ ನೀರಲ್ಲಿ ನಮಗೆ ಇದಕ್ಕೆ ಬೇಕಾದ ಮಸಾಲ ರುಬ್ಕೋಬೇಕು. ನೋಡಿ, ಒಂದು ಜರಡಿಗೆ ಹಾಕಿಟ್ಟಿದ್ದೇನೆ. ನೀರು ಬೇರೆ ಮತ್ತು ಮಾವಿನಕಾಯಿ ಬೇರೆ ಬೇರೆ ಮಾಡಿದ್ದೇನೆ. ನೋಡಿ, ಇಷ್ಟು ನೀರುಂಟು, ಇದೇ ನೀರಲ್ಲಿ ಮಸಾಲ ರುಬ್ಕೋಬೇಕು. ಇದೊಂದು ಸೈಡಲ್ಲಿರಲಿ. ಆಮೇಲೆ ನೋಡಿ, ಒಂದು ಬೌಲ್ ತೊಗೊಂಡಿದ್ದೇನೆ. ಸಣ್ಣ ಸ್ಪೂನ್ ತಗೊಳ್ಳಿ, ಟೀ ಸ್ಪೂನ್ ತಗೊಳ್ಳಿ. ಅದರಲ್ಲಿ 1.5 ಟೀ ಸ್ಪೂನು ಸಾಸಿವೆ. ನೋಡಿ, ಒಂದು ಸ್ಪೂನ್ ಫುಲ್ಲಾಗಿ ತಗೊಳ್ಳಿ. ಆಮೇಲೆ ಒಂದು ಅರ್ಧ ಸ್ಪೂನು, 1.5 ಟೀ ಸ್ಪೂನು ಸಾಸಿವೆ, 3/4 ಟೀ ಸ್ಪೂನು ಮೆಂತೆಕಾಳು, ಅದೇ ಸ್ಪೂನಲ್ಲಿ 3/4 ಸ್ಪೂನು ಮೆಂತೆಕಾಳು, 1 ಟೀ ಸ್ಪೂನು ಓಂಕಾಳು. ಓಂಕಾಳು ಅಂದರೆ ಅಜ್ವೈನ ಈ ಥರ ಎಲ್ಲ ಹೇಳ್ತಾರಲ್ಲ, ಅದು 1 ಟೀ ಸ್ಪೂನು. ಆಮೇಲೆ 1 ಟೀ ಸ್ಪೂನು ಇದು ಜೀರಿಗೆ, 1 ಸ್ಪೂನು ಕೊತ್ತಂಬರಿ, 1 ಟೀ ಸ್ಪೂನು ಕೊತ್ತಂಬರಿ. ಅದು ನೋಡಿ, ಈ ಥರ ಫುಲ್ಲಾಗಿಯೇ ತಗೊಳ್ಳಿ ಕೊತ್ತಂಬರಿ ಜೀರಿಗೆಲ್ಲ ತಗುವಾಗ. ಕೆಲವರು ಉಪ್ಪಿನಕಾಯಿಗೆ ಕೊತ್ತಂಬರಿ ಹಾಕಲ್ಲ ಅಂತ ಹೇಳ್ತಾರೆ. ನಮ್ಮ ಮನೇಲಿ ಅಮ್ಮ ಅಕ್ಕ ಎಲ್ಲ ಮಾಡುವಾಗ ಕೊತ್ತಂಬರಿ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಷ್ಟು ಸಾಕು. ನೋಡಿದ್ರಲ್ಲ, ಇದನ್ನು ನಾವು ಇದು ಹುರ್ಕೋಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಹುರ್ಕೊಳ್ಳಿ. ಕಪ್ಪು ಬಣ್ಣಕ್ಕೆ ಬರಬಾರ್ದು, ಗೊತ್ತಾಗುತ್ತಲ್ಲ, ಚೆನ್ನಾಗಿ ಹುರ್ಕೊಂಡ್ರಾಯ್ತು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ.
ನೋಡಿ, ಇದು ಆಯಿತು. ನೋಡಿ, ಈ ಥರ ಹುರ್ಕೊಂಡಿದ್ದೇನೆ, ನಿಮ್ಗೆ ಕಾಣುತ್ತಲ್ಲ, ಈ ಥರ ಮಾಡ್ಕೊಳ್ಳಿ. ಇದೊಂದು ಸೈಡಲ್ಲಿ ಇರಲಿ. ಆಮೇಲೆ ಇದಕ್ಕೆ ಬೇಕಾದ ರೆಡ್ ಚಿಲ್ಲಿ, ನಮಗೆ ಉಪ್ಪಿನಕಾಯಿಗೆ ಎಷ್ಟು ರೆಡ್ ಚಿಲ್ಲಿ ಬೇಕು ನೋಡಿ, ಇಷ್ಟು ಉಂಟು. ಇದರಲ್ಲಿ ಕರೆಕ್ಟಾಗಿ 70 ಗ್ರಾಮ್ ಉಂಟು, 100 ಗ್ರಾಮ್ ಇಲ್ಲ. ನಮಗೆ 1 ಕೆಜಿ ಸ್ವಲ್ಪ ಜಾಸ್ತಿ ಉಂಟು ಮಾವಿನಕಾಯಿ, ಅದಕ್ಕೆ ಇದು ಸಾಕಾಗುತ್ತೆ, ಇಷ್ಟು ಚಿಲ್ಲಿ ಸಾಕಾಗುತ್ತೆ. 70 ಗ್ರಾಮ್ ಉಂಟು ಇದರಲ್ಲಿ. ಇದು ಕಾಶ್ಮೀರಿ ಚಿಲ್ಲಿ. ನಾನು ಕಾಶ್ಮೀರಿ ಚಿಲ್ಲಿ ಬೇಕಂತಿಲ್ಲ, ನಮಗೆ ಮಂಗಳೂರು ಕಡೆ ನಾರ್ಮಲಾಗಿ ನಾವು ಕರಿ ಮಾಡುವ ಚಿಲ್ಲಿ ಉಂಟಲ್ಲ ಅದನ್ನೇ ತಗೊಂಡ್ರಾಯ್ತು. ಇಲ್ಲಿ ಅದು ಸಿಗಲ್ಲ, ಅದಕ್ಕೋಸ್ಕರ ನಾನು ಇವಾಗ ಕಾಶ್ಮೀರಿ ಚಿಲ್ಲಿ ತಗೊಂಡಿದ್ದೀನಿ. ಇದು ರೋಸ್ಟ್ ಮಾಡಿಲ್ಲ, ಇದು ಕಪ್ಪು ಕಪ್ಪು ಕಾಣುತ್ತಲ್ಲ, ಅದು ಆಲ್ರೆಡಿ ಅದರ ಬಣ್ಣನೇ ಆ ಥರ. ಅದು ಉಪ್ಪಿನಕಾಯಿಗೆಲ್ಲ ನಾವು ಇದು ಚಿಲ್ಲಿ ಎಲ್ಲ ರೋಸ್ಟ್ ಮಾಡ್ಕೋಬಾರ್ದು, ಹಸಿನೇ ಹಾಕಬೇಕು, ಆವಾಗ ಚೆನ್ನಾಗಿರುತ್ತೆ. ಆಮೇಲೆ ನೋಡಿ, ಇನ್ನೊಂದು ಬೌಲ್ ತೊಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಹಸಿ ಸಾಸಿವೆ 1.5 ಟೀ ಸ್ಪೂನು. ಫಸ್ಟ್ ನಾವು ಸ್ವಲ್ಪ ಹುರ್ಕೊಂಡಿದ್ದೇವೆ, ಇದು ಹುರ್ಕೊಳ್ಳೋದು ಬೇಡ, ಇದು ಹಸಿ 1.5 ಟೀ ಸ್ಪೂನು ಹಸಿ ಸಾಸಿವೆ, 3/4 ಟೀ ಸ್ಪೂನು ಜೀರಿಗೆ, 1 ಟೀ ಸ್ಪೂನು ಕೊತ್ತಂಬರಿ, ಇಷ್ಟು ಸಾಕು. ಇದರ ಜೊತೆಗೆ ಬೇಕಾದರೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೋದು. ನಾನು ಇವಾಗ ಅರಿಶಿನ ಪುಡಿ ಹಾಕಿಲ್ಲ, ಬೇಕಾದರೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಹಾಕ್ಬೋದು, ಒಂದು ಕಾಲು ಅಥವಾ ಅರ್ಧ ಟೀ ಸ್ಪೂನು ಅಷ್ಟು ಸಾಕು. ಇದನ್ನು ನೋಡಿ, ಇದು ಹಸಿ, ಅದು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇನ್ನು ನಾವು ಹುರ್ಕೊಂಡು ಇಟ್ಟಿದ್ದೇವಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ರೆಡ್ ಚಿಲ್ಲಿ, ನಾವು ತೆಗೆದಿಟ್ಟ ರೆಡ್ ಚಿಲ್ಲಿ ಹಾಕಿ ಇದರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ನೋಡಿ, ಇಷ್ಟು ಬೆಳ್ಳುಳ್ಳಿ ಉಂಟು. ಇದು ದೊಡ್ಡ ಸೈಜ್ ಬೆಳ್ಳುಳ್ಳಿ, ಚಿಕ್ಕದಾದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೊಳ್ಳಿ. ನಿಮ್ಗೆ ಕಾಣುತ್ತಲ್ಲ ಎಷ್ಟು ಉಂಟಂತ, ಇಷ್ಟು ಬೆಳ್ಳುಳ್ಳಿ ಉಂಟು. ಇದು ಕಮ್ಮಿ ಆಗಬಾರ್ದು, ಬೆಳ್ಳುಳ್ಳಿ ಹಾಕುವಾಗ ತುಂಬ ಚೆನ್ನಾಗಿರುತ್ತೆ. ಇಷ್ಟು ಬೆಳ್ಳುಳ್ಳಿ ಬೇಕು, ಇದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ. ಆಮೇಲೆ ನಾವು ತೆಗೆದಿಟ್ಟ ಉಪ್ಪು ನೀರುಂಟಲ್ಲ, ಮಾವಿನಕಾಯಿದು ನೀರುಂಟಲ್ಲ, ಅದೇ ನೀರು ಹಾಕಿಬಿಟ್ಟು ಇದು ಚೆನ್ನಾಗಿ ರುಬ್ಕೋಬೇಕು. ಚೆನ್ನಾಗಿ ರುಬ್ಬುದಂದರೆ ನೈಸ್ ಆಗಬಾರ್ದು, ಜಾಸ್ತಿ ನೈಸ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ನೀರು ಹಾಕೊಳ್ಳಿ, ಫಸ್ಟ್ ಒಂದ್ಸಲ ಪುಡಿ ಮಾಡ್ಕೊಳ್ಳಿ, ಆಮೇಲೆ ನೀರು ಹಾಕಿಬಿಟ್ಟು ಚೆನ್ನಾಗಿದು ಇದು ರುಬ್ಕೊಂಡ್ರಾಯ್ತು. ಉಪ್ಪು ಹಾಕಬಾರ್ದು, ಆಲ್ರೆಡಿ ಇದರಲ್ಲಿ ಉಪ್ಪು ಉಂಟು, ಮತ್ತೆ ಬೇಕಾದರೆ ನೋಡಿಕೊಂಡು ಕಮ್ಮಿ ಇದ್ದರೆ ಹಾಕ್ಬೋದು. ಇವಾಗ ಇದು ರುಬ್ಕೊಂಡು ನಾನು ತೋರಿಸ್ತೀನಿ. ನೋಡಿ, ಈ ಥರ ಒಂದು ಸಲ ರುಬ್ಕೊಂಡಿದ್ದೇನೆ. ಇಷ್ಟು ನೋಡಿ ಕಾಣುತ್ತಲ್ಲ ನಿಮಗೆ. ಇವಾಗ ನೋಡಿ, ನಾನು ತೆಗೆದಿಟ್ಟ ಉಪ್ಪು ನೀರೆಲ್ಲ ಹಾಕಿದ್ದೇನೆ. ಎಕ್ಸ್ಟ್ರಾ ನೀರು ಬೇಕಾದರೆ ನಾರ್ಮಲ್ ನೀರು ಹಾಕೋದು ಬೇಡ, ಸ್ವಲ್ಪ ಬಿಸಿ ನೀರು ಮಾಡಿಕೊಂಡು ಅದು ತಣ್ಣಗಾಗುತ್ತಲ್ಲ, ತಣ್ಣಗಾದ ನೀರು ಹಾಕಿದ್ರಾಯ್ತು. ನಾನಿವಾಗ ಇದಕ್ಕೆ ಒಂದು 1/4 ಕಪ್ಪಿನಷ್ಟು ವಿನಿಗರ್ ಹಾಕ್ತಾ ಇದ್ದೀನಿ. 1/4 ಕಪ್ ಎಲ್ಲ ಹಾಕಿಲ್ಲ, ಸ್ವಲ್ಪ ಕಮ್ಮಿ ವಿನಿಗರ್. ಯಾಕಂದರೆ ನಾವು ವಿನಿಗರ್ ಹಾಕುವಾಗ ಬೇಗ ಹಾಳಾಗಲ್ಲ ಉಪ್ಪಿನಕಾಯಿ. ಇನ್ನೊಂದು, ಇದು ನಾನು ತಗೊಂಡ ಮಾವಿನಕಾಯಿ ಉಂಟಲ್ಲ, ಅದು ಜಾಸ್ತಿ ಹುಳಿ ಇಲ್ಲ, ಹುಳಿ ಇಲ್ಲ, ಸ್ವಲ್ಪ ಕಮ್ಮಿ ಇರುವ ಟೈಪ್ಸ್ ಮಾವಿನಕಾಯಿ. ನೀವು ತಗೊಳ್ಳೋ ಮಾವಿನಕಾಯಿ ಎಲ್ಲ ಜಾಸ್ತಿ ಹುಳಿ ಇದ್ದರೆ ಇದು ವಿನಿಗರ್ ಬೇಕಂತಿಲ್ಲ. ಆಮೇಲೆ ವಿನಿಗರ್ ಹಾಕೋದಾದರೆ ಬೇಗ ಹಾಳಾಗಲ್ಲ, ಬೇಕಾದರೆ ಮಾತ್ರ ಹಾಕೊಳ್ಳಿ. ನೋಡಿ, ಇದು ಹಾಕಿಬಿಟ್ಟು ಇನ್ನೊಂದು ಸಲ ರುಬ್ಕೊಂಡಿದ್ದೇನೆ. ನೋಡಿ ಈ ಥರ, ನೋಡಿ ಈ ಥರ ತರಿ ತರಿಯಾಗಿ ರುಬ್ಕೋಬೇಕು, ಜಾಸ್ತಿ ನೈಸ್ ಆಗಬಾರ್ದು. ಈ ಥರ ನೋಡಿ ಕಾಣುತ್ತಲ್ಲ ನಿಮಗೆ, ಈ ಥರ ರುಬ್ಕೊಂಡಿದ್ದೇನೆ. ಇನ್ನು ನಾವು ತೆಗೆದಿಟ್ಟ ಮಾವಿನಕಾಯಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಗ್ಗರಣೆ ಕೊಡಬೇಕು. ಇದರ ಜೊತೆಗೆ ನಮಗೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕಬೇಕು. ನೋಡಿ, ಆ ಎಕ್ಸ್ಟ್ರಾ ಬಂದ ಸ್ವಲ್ಪ ವಿನಿಗರ್ ಇತ್ತಲ್ಲ, ಅದು ಮಿಕ್ಸಿ ಜಾರ್ ತೊಳ್ಕೊಂಡು ಅದು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನೋಡಿ ಬೆಳ್ಳುಳ್ಳಿ, ನೋಡಿ ಇಷ್ಟು ಬೆಳ್ಳುಳ್ಳಿ ಕಟ್ ಮಾಡಿಟ್ಟಿದ್ದೇನೆ. ಈ ಥರ ಹಸಿ ಬೆಳ್ಳುಳ್ಳಿ ಹಾಕುವಾಗ ತುಂಬ ಚೆನ್ನಾಗಿರುತ್ತೆ ಇದು. ಇದಕ್ಕಿಂತ ಜಾಸ್ತಿ ಹಾಕೋದಾದರೂ ಹಾಕ್ಬೋದು. ನೋಡಿ, ಕಮ್ಮಿ ಆಗಬಾರ್ದು, ಇಷ್ಟು ಬೆಳ್ಳುಳ್ಳಿ ಬೇಕು. ಇದರಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ಇರ್ಬೋದು, ನೋಡಿ, ಚೆನ್ನಾಗಿ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ನಾವು ಉಪ್ಪಿನಕಾಯಿಗೆಲ್ಲ ಸೌಟು ಪಾತ್ರೆ ಎಲ್ಲ ತಗುವಾಗ ಅದರಲ್ಲಿ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಎಲ್ಲ ಇದ್ದರೆ ಬೇಗ ಹಾಳಾಗಲಿಕ್ಕೆಲ್ಲ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಡ್ರೈ ಆಗಿರಬೇಕು, ಸೌಟು ಪಾತ್ರೆ ಎಲ್ಲ ಡ್ರೈ ಆಗಿರಬೇಕು. ಆಮೇಲೆ ನೀರೆಲ್ಲ ಇದಕ್ಕೆ ಹಾಕಬಾರ್ದು, ಆಗದಂತೆ ನೋಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ಟೈಮಲ್ಲಿ ಉಪ್ಪು ನೋಡುವಾಗ, ಈ ಟೈಮಲ್ಲಿ ಮಸಾಲೆಗೆ ಉಪ್ಪು ಕಮ್ಮಿ ಇದ್ದರೂ ಇವಾಗ ಹಾಕೋದು ಬೇಡ, ಒಂದು 2-3 ಗಂಟೆ ನಂತರ ನೋಡಿಕೊಂಡು ಮತ್ತೆ ಹಾಕಿದ್ದಾಯಿತು. ಯಾಕಂದರೆ ಮಾವಿನಕಾಯಲ್ಲಿ ಉಪ್ಪು ಇರುತ್ತೆ, ಅದು ಸ್ವಲ್ಪ ಹೊತ್ತಿನ ನಂತರ ಬಿಡುತ್ತೆ ಮಸಾಲೆಗೆಲ್ಲ. ಆವಾಗ ಉಪ್ಪು ಈ ಟೈಮಲ್ಲೇ ಜಾಸ್ತಿ ಉಪ್ಪು ಹಾಕಿದರೆ ಮತ್ತೆ ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಒಂದು 2-3 ಗಂಟೆ ಅಥವಾ ಬೆಳಿಗ್ಗೆ ಮಾಡಿ ಒಂದು ಸಂಜೆ ತನಕ ಇದೇ ಥರ ಇಡಬೇಕು. ಆನಂತರ ನೋಡಿ, ಆವಾಗ ಕಮ್ಮಿ ಇದ್ದರೆ ಮತ್ತೆ ಹಾಕಿದ್ರಾಯ್ತು. ಇವಾಗ ಮತ್ತೆ ಸ್ವಲ್ಪ ವಿನಿಗರ್ ಹಾಕಿದ್ದೇನೆ ಇದಕ್ಕೆ, ಸ್ವಲ್ಪ ಒಂದು 2 ಸ್ಪೂನಷ್ಟು. ಇನ್ನು ನಾವು ಇದಕ್ಕೆ ಒಗ್ಗರಣೆ ಕೊಡಬೇಕು. ಒಂದು ಪ್ಯಾನ್ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಬೇಕು. ತೆಂಗಿನ ಎಣ್ಣೆಯಲ್ಲಿ ನಾನು ಇವಾಗ ಒಗ್ಗರಣೆ ಕೊಡ್ತಾ ಇದ್ದೀನಿ. ಕಮ್ಮಿ ಆಗಬಾರ್ದು. ನೋಡಿ, ಇಷ್ಟುಂಟು, ಕಾಣುತ್ತಲ್ಲ ನಿಮಗೆ, ಈ ಥರ ಇಷ್ಟುಂಟು. ಚೆನ್ನಾಗಿ ಬಿಸಿಯಾಗಿ ಬರುವಾಗ ಒಂದು 1.5 ಟೀ ಸ್ಪೂನು ಸಾಸಿವೆ, 1.5 ಟೀ ಸ್ಪೂನ್ ಅಥವಾ 2 ಟೀ ಸ್ಪೂನೆಲ್ಲ ಹಾಕ್ಬೋದು. ಇದಕ್ಕೂ ಅಷ್ಟೇ ಸ್ವಲ್ಪ ಬೆಳ್ಳುಳ್ಳಿ ಬೇಕು. ನಾನಿಲ್ಲೇ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿದ್ದೇನೆ. ನೋಡಿ, ಇಷ್ಟು ಬೆಳ್ಳುಳ್ಳಿ, ಇದು ಕಮ್ಮಿ ಮಾಡ್ಕೋಬಾರ್ದು, ಇಷ್ಟು ಬೇಕು ಬೆಳ್ಳುಳ್ಳಿ. ಕಾಣುತ್ತಲ್ಲ ನಿಮಗೆ, ಈ ಥರ ಬೇಕು. ಇದು ಬೆಳ್ಳುಳ್ಳಿ ಈ ಥರ ಇದು ಚೆನ್ನಾಗಿದ್ರಲ್ಲಿ ಗೋಲ್ಡನ್ ಕಲರ್ ಆಗಿ ಬರಬೇಕು. ಈ ಥರ ಬೆಳ್ಳುಳ್ಳಿ ಹಾಕುವಾಗಲೂ ಹಾಗೇನೆ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಹೇಳ್ದಾಗೆ ಇದು ಕಮ್ಮಿ ಮಾಡ್ಕೋಬಾರ್ದು, ಇಷ್ಟು ಬೆಳ್ಳುಳ್ಳಿ ಬೇಕು. ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆಗಬಾರ್ದು. ಚೆನ್ನಾಗಿ ಗೋಲ್ಡನ್ ಕಲರಾಗಿ ಬರಲಿ. ಈ ಥರದ್ದು ಗೋಲ್ಡನ್ ಕಲರಾಗಿ ಬರುತ್ತಲ್ಲ, ಈ ಥರ ಇದು ಒಗ್ಗರಣೆ ಕೊಡುವಾಗ ತುಂಬ ಅದರ ಒಂದು ವಾಸನೆ ಉಂಟಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಇದರ ರುಚಿ ಅಂದರೆ ಈ ಒಂದು ಒಗ್ಗರಣೆಯಲ್ಲಿ ಈ ರುಚಿ ಬರೋದು. ಚೆನ್ನಾಗಿ ಗೋಲ್ಡನ್ ಕಲರಾಗಿ ಬರುವಾಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಬೇಕು. ಕರಿಬೇವಿನ ಸೊಪ್ಪು ಹಾಗೆಯೇ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ಕಮ್ಮಿ ಮಾಡೋದು ಬೇಡ. ನೋಡಿ, ಬೆಳ್ಳುಳ್ಳಿ ಎಲ್ಲ ಈ ಥರ ಗೋಲ್ಡನ್ ಕಲರಾಗಿ ಬಂತಲ್ಲ, ಇನ್ನು ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಹಾಕಿದಾಯಿತು. ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ಳಿ. ಕರಿಬೇವಿನ ಸೊಪ್ಪು ಇದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕ್ಬೋದು, ಒಳ್ಳೆಯದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸಾಕು. ನೋಡಿ, ಈ ರೀತಿ ಆದರೆ ಸಾಕು. ಇನ್ನು ನಾವು ಉಪ್ಪಿನಕಾಯಿಗೆ ಹಾಕಿಬಿಟ್ಟು ಚೆನ್ನಾಗಿ ಇದು ಮಿಕ್ಸ್ ಮಾಡಿದ್ರಾಯಿತು. ಇವಾಗ ನಮ್ಮ ಉಪ್ಪಿನಕಾಯಿ ಇಲ್ಲಿ ರೆಡಿ ಆಯಿತು. ನಾನು ಹೇಳ್ದಾಗ ಈ ಟೈಮಲ್ಲಿ ಇದು ಉಪ್ಪೆಲ್ಲ ಕಮ್ಮಿ ಇದ್ದರೆ, ಸ್ವಲ್ಪ ಕಮ್ಮಿ ಇದ್ರಲ್ಲ, ಇವಾಗ ಹಾಕ್ಲಿಕ್ಕೆ ಹೋಗ್ಬೇಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವಿವಾಗ ಬೆಳಿಗ್ಗೆ ರೆಡಿ ಮಾಡೋದಾದರೆ ಒಂದು ಮಧ್ಯಾಹ್ನ ತನಕ ಅಥವಾ ಸಂಜೆ ತನಕ ಆದರೂ ಇದು ಇದೇ ಪಾತ್ರದಲ್ಲಿ ಇದೇ ಥರ ಇರಲಿ. ಆಮೇಲೆ ಇದು ನಾವು ಕಂಟೈನರಲ್ಲಿ ಹಾಕಿದ್ರಾಯ್ತು. ಆವಾಗ ಉಪ್ಪು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ನೋಡಿಕೊಂಡು ಕಮ್ಮಿ ಇದ್ದರೆ ಮತ್ತೆ ಹಾಕಿದ್ರಾಯ್ತು. ಈ ಟೈಮಲ್ಲಿ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ. ಜಾಸ್ತಿ ಕಮ್ಮಿ ಇದ್ದರೆ ಹಾಕ್ಬೋದು, ಒಂದು ಸ್ವಲ್ಪ ಎಲ್ಲ ಕಮ್ಮಿ ಇದ್ದರೆ ಈ ಟೈಮಲ್ಲಿ ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಅಂತ ನಮ್ಮ ಉಪ್ಪಿನಕಾಯಿಲಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆದಂಥ ಒಂದು ಉಪ್ಪಿನಕಾಯಿ. ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ನೀವು ಈ ಥರ ಮಾಡೋದಿಲ್ಲ ಅಂದರೆ ಒಂದು ಸಲ ಆದರೂ ಮಾಡಿ ನೋಡಿ, 100% ನಿಮ್ಗೆಲ್ರಿಗೂ ಇಷ್ಟ ಆಗ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಉಪ್ಪಿನಕಾಯಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಇವತ್ತು ತಿನ್ನೋದಕ್ಕಿಂತ ಒಂದು 2 ದಿನ 3 ದಿನ ಎಲ್ಲ ಬಿಟ್ಟು ತಿನ್ನುವಾಗ ಇನ್ನು ರುಚಿ ಎಲ್ಲ ಕರೆಕ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಉಪ್ಪಿನಕಾಯಿ ಅಂದರೆ ಎಲ್ರಿಗೂ ಇಷ್ಟ. ಉಪ್ಪಿನಕಾಯಿ ಇಷ್ಟ ಇಲ್ಲ ಅಂತ ಯಾರೂ ಹೇಳಲ್ಲ, ಎಲ್ರಿಗೂ ಇಷ್ಟ.
ನೋಡುವಾಗಲೇ ನಮಗೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಟೇಸ್ಟಿಯಾದಂಥ ಒಂದು ಉಪ್ಪಿನಕಾಯಿ ಇದು. ನಾನು ಹೇಳ್ದಾಗೆ ಸ್ವಲ್ಪ ಹೊತ್ತಿನ ನಂತರ ನಾವಿದು ಕಂಟೈನರಲ್ಲಿ ಹಾಕಿಟ್ರಾಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಮಾಡಿ ನೋಡಿ, ನಿಮಗೆಲ್ರಿಗೂ ಇಷ್ಟ ಆಗ್ಬೋದು. ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿಕೊಡಿ. ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. Thank you.